ಜೈ ಶ್ರೀ ಗುರುದೇವ್. Yogayatre ಯೂಟ್ಯೂಬ್ ಚಾನಲ್ಗೆ ಸರ್ವರಿಗೂ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ಒಂದು ವಿಷಯ ಸೂರ್ಯ ನಮಸ್ಕಾರ ಅಂದರೆ ಏನು, ಸೂರ್ಯ ನಮಸ್ಕಾರ ಏಕೆ ಮಾಡಬೇಕು, ಸೂರ್ಯ ನಮಸ್ಕಾರ ಎಲ್ಲಿಂದ ಬಂತು, ಇದನ್ನು ಸ್ವಲ್ಪ ನಾವು ಚರ್ಚೆಯನ್ನು ಮಾಡೋಣ. ಸೂರ್ಯ ನಮಸ್ಕಾರ ಇದು ಹಠಯೋಗ. ಹಠಯೋಗ ಅಂದರೆ ಹ ಎಂದರೆ ಸೂರ್ಯ, ಠ ಎಂದರೆ ಚಂದ್ರಮ. ಸೂರ್ಯ ಮತ್ತು ಚಂದ್ರಮ ಕೂಡಿದಾಗ ಹಠ ಯೋಗ ಆಗುತ್ತೆ. ಈ ಹಠಯೋಗದಲ್ಲಿ ಅದಕ್ಕಾಗಿ ಸೂರ್ಯ ಮತ್ತು ಚಂದ್ರನನ್ನ ತೆಗೆದುಕೊಂಡಿದ್ದಾರೆ. ಈ ಪೃಥ್ವಿಯ ಮೇಲೆ ಸೂರ್ಯ ನಮಸ್ಕಾರ ಇದು ವೇದ ಕಾಲದಿಂದ ಬಂದಿದ್ದು. ವೇದ ಕಾಲದಲ್ಲಿ ಸೂರ್ಯನಿಗೆ ನಮಸ್ಕಾರವನ್ನ ಮಾಡ್ತಾ ಇದ್ರು. ಹಾಗೇನೆ ಒಂದು ಕಥೆಯನ್ನ ಹೇಳ್ತಾರೆ. ಏನಂದ್ರೆ, ಹನುಮಂತನು ಸೂರ್ಯ ಭಗವಂತನಿಂದ ಎಲ್ಲ ವಿದ್ಯೆಯನ್ನ ಕಲಿತುಕೊಂಡ. ಆವಾಗ ಸೂರ್ಯದೇವನಿಗೆ ಗುರುದಕ್ಷಿಣೆ ಅಂತ ಹೇಳಿ ಕೊಡಬೇಕಾಗಿತ್ತು. ಆವಾಗ ಹನುಮಂತನು ಸೂರ್ಯದೇವನಿಗೆ ದಕ್ಷಿಣೆಯನ್ನ, ಗುರುದಕ್ಷಿಣೆಯನ್ನ ಕೊಡ್ಲಿಕ್ಕೆ ಹೋಗ್ತಾನೆ. ಆವಾಗ ಸೂರ್ಯದೇವ ಏನನ್ನೂ ತೆಗೆದುಕೊಳ್ಳಲ್ಲ. ಈ ಆಂಜನೇಯಗೆ ಗುರುದಕ್ಷಿಣೆಯನ್ನ ಕೊಡಬೇಕಾಗಿರ್ತದ. ಏನ್ ಮಾಡ್ಬೇಕು ಅಂತೇಳಿ ವಿಚಾರ ಮಾಡಿ ಬುದ್ಧಿವಂತ ಆಂಜನೇಯ ಸೂರ್ಯ ನಮಸ್ಕಾರವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಯಾಕಂದ್ರೆ ನಮ್ಮ ವೇದ ಕಾಲದಲ್ಲಿ ಅಥವಾ ಈಗಿನ ಸಂದರ್ಭದಲ್ಲಿ ಅಲಂಕಾರ ಪ್ರಿಯ ವಿಷ್ಣು, ಅಭಿಷೇಕ ಪ್ರಿಯ ಶಿವ, ನಮಸ್ಕಾರ ಪ್ರಿಯ ಸೂರ್ಯ. ಅದಕ್ಕಾಗಿ ಆಂಜನೇಯ ವಿಚಾರ ಮಾಡಿ ಸೂರ್ಯ ನಮಸ್ಕಾರವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅವಾಗಿಂದ ಸೂರ್ಯ ನಮಸ್ಕಾರಗಳು ಹಾಗೆ ಪ್ರಚಲಿತವಾಗಿ ಬಂದಿದೆ. ಈ ಪೃಥ್ವಿಯ ಮೇಲೆ ಸೂರ್ಯ ಮತ್ತು ಚಂದ್ರ ಬಹಳ ಅವಶ್ಯಕತೆ ಇದೆ. ಯಾಕಂದ್ರೆ ಸೂರ್ಯ ಬರ್ಲಿಕ್ಕಂದ್ರೆ ಈ ಪೃಥ್ವಿ ಎಲ್ಲ ಏನಾಗ್ತಿತ್ತು, ಮಂಜಗಡ್ಡೆ ಆಗ್ತಿತ್ತು. ಅದಕ್ಕಾಗಿ ಸೂರ್ಯ ನಮಗ ಬಹಳ ಅವಶ್ಯಕತೆ ಇದೆ.
ಸೂರ್ಯನಿಗೆ ಪ್ರತ್ಯಕ್ಷ ದೇವತೆ ಅಂತ ಹೇಳ್ತಾರೆ. ನಮಗ ಕಾಣುವಂಥ ದೇವರು ಪ್ರತ್ಯಕ್ಷ ದೇವತ. ಅದಕ್ಕಾಗಿ ಸೂರ್ಯ ನಮಗೆ ಬಹಳ ಅವಶ್ಯಕತೆ ಇದೆ. ಆಮೇಲೆ ನಮ್ಮ ದೇಹದಲ್ಲಿ ಉಷ್ಣ ಇರ್ಲಿಕ್ಕಂದ್ರೆ ನಮ್ಮ ದೇಹದಲ್ಲಿರುವಂಥ ಎಲ್ಲ ರಕ್ತವು ಹೆಪ್ಪುಗಟ್ಟಿ ನಾವು ಉಸಿರಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕಾಗಿ ಸೂರ್ಯನ ತಾಪಮಾನ ನಮ್ಮ ದೇಹಕ್ಕೂ ಬೇಕು. ಈ ಪೃಥ್ವಿಯಲ್ಲಿರುವಂಥ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ವೃಕ್ಷ ಸಂಕುಲಕ್ಕೂ ಸೂರ್ಯನ ಕಿರಣ ಬಹಳ ಅವಶ್ಯಕತೆ ಇದೆ. ಅದಕ್ಕೆ ಸನ್ ಬಾತ್ ಅಂತ ಹೇಳಿ ಮಾಡ್ತಾರೆ. ಈಗೆಲ್ಲ ಚರ್ಮ ರೋಗಿದ್ದವರು ಅಥವಾ ಚಳಿ ಹತ್ತಿದವರು ಸೂರ್ಯನ ಸ್ನಾನವನ್ನ ಮಾಡ್ತಾರೆ. ಸೂರ್ಯನ ಸ್ನಾನ ಎದಕ್ಕೆ ಮಾಡ್ಬೇಕಂದ್ರೆ, ಸೂರ್ಯನಲ್ಲಿರುವಂಥ ಕಿರಣಗಳು ನಮ್ಮ ದೇಹದಲ್ಲಿ ತಾಗಿದಾಗ ನಮ್ಮ ದೇಹದಲ್ಲಿರುವಂಥ ಚರ್ಮ ರೋಗ ಇರಲಿ ಅಥವಾ ಏನೇ ಒಂದು ಸಮಸ್ಯೆ ಇರಲಿ ದೇಹದ್ದು, ಅವೆಲ್ಲವನ್ನು ನಿವಾರಣೆ ಮಾಡುವಂಥ ಶಕ್ತಿ ಎದಕ್ಕಿದೆ? ಸೂರ್ಯನ ಕಿರಣದಲ್ಲಿದೆ. ಅದಕ್ಕಾಗಿ ಸೂರ್ಯದೇವ ನಮಗೆ ಬಹಳ ಅವಶ್ಯಕತೆ ಇದೆ. ಈ ಹೂವಾಗಲಿಕ್ಕೆ, ಹಣ್ಣಾಗಲಿಕ್ಕೆ ಇವೆಲ್ಲ ಸೂರ್ಯನ ಕಿರಣದಿಂದಲೇ ಆಗುವಂಥ ಧಾನ್ಯವಾಗಲಿ, ಪ್ರತಿಯೊಂದು ಮರವಾಗಲಿ, ಅವಕ್ಕೆಲ್ಲ ಸೂರ್ಯನ ಕಿರಣ ಬಹಳ ಅವಶ್ಯಕತೆ ಇದೆ. ಅದಕ್ಕಾಗಿ ಸೂರ್ಯನ ಒಂದು ನಮಸ್ಕಾರ ನಾವು ಮಾಡಲೇಬೇಕು. ಸೂರ್ಯ ನಮಸ್ಕಾರದಲ್ಲಿ ಹಲವಾರು ಮಂತ್ರಗಳಿದಾವೆ. ಆ ಮಂತ್ರದಲ್ಲಿ ನಾವು ಈಗ 12 ಮಂತ್ರಗಳನ್ನು ಈ ಸೂರ್ಯ ನಮಸ್ಕಾರದಲ್ಲಿ ನಾವು ತೆಗೆದುಕೊಳ್ತೀವಿ. ಓಂ ಮಿತ್ರಾಯ ನಮಃ ಅಂದರೆ ಮಿತ್ರನಿಗೆ ನಮಸ್ಕಾರ. ಓಂ ರವಯೇ ನಮಃ, ಪ್ರಕಾಶ ಮಾಡುವಂಥ ಸೂರ್ಯನಿಗೆ ನಮಸ್ಕಾರ. ಓಂ ಸೂರ್ಯಾಯ ನಮಃ, ಸೂರ್ಯದೇವನಿಗೆ ನಮಸ್ಕಾರ. ಓಂ ಭಾನವೇ ನಮಃ, ಭಾನವೇ ನಮಃ ಅಂದರೆ ಪ್ರಕಾಶವನ್ನ ನೀಡುವಂಥವನಿಗೆ ನಮಸ್ಕಾರ. ಓಂ ಉಷ್ಣೇ ನಮಃ, ಪೋಷಣವನ್ನು ಮಾಡುವಂಥವನಿಗೆ ನಮಸ್ಕಾರ. ಓಂ ಖಗಾಯ ನಮಃ, ಆಕಾಶದಲ್ಲಿ ಗಮನವನ್ನ ಮಾಡುವವನಿಗೆ ನಮಸ್ಕಾರ. ಓಂ ಹಿರಣ್ಯಗರ್ಭಾಯ ನಮಃ, ಸುವರ್ಣದಾಗೆ ಬಂಗಾರದಂಗೆ ಹೊಳೆಯುವಂಥ ಸೂರ್ಯದೇವನಿಗೆ ನಮಸ್ಕಾರ. ಓಂ ಮರಿಚಯೇ ನಮಃ, ಮರಿಚೆ ಅಂದರೆ ಪ್ರಜ್ಞೆಯನ್ನ ನೀಡುವವ. ಓಂ ಆದಿತ್ಯಾಯ ನಮಃ, ಅದಿತಿ ಪುತ್ರನಾದಂಥ ಸೂರ್ಯದೇವನಿಗೆ ನಮಸ್ಕಾರ. ಓಂ ಸವಿತ್ರೇ ನಮಃ, ತಾಯಿಯಂತೆ ಆರೈಕೆ ಮಾಡುವವನಿಗೆ ನಮಸ್ಕಾರ. ಓಂ ಅರ್ಕಾಯ ನಮಃ, ಈ ಜಗತ್ತಿಗೆ ಸಾರವನ್ನ ಕೊಡುವಂಥವನಿಗೆ ನಮಸ್ಕಾರ. ಓಂ ಭಾಸ್ಕರಾಯ ನಮಃ, ಪ್ರಕಾಶವನ್ನ ಕೊಡುವವನಿಗೆ ನಮಸ್ಕಾರ. ಇವೆಲ್ಲ 12 ಮಂತ್ರಗಳು. ಒಂದೊಂದು ಆಸನಕ್ಕೆ ಒಂದೊಂದು ಮಂತ್ರವನ್ನ ಹೇಳುತ್ತಾ ನಾವು ಯಾರನ್ನ ನೋಡಿ ನಾವು ನಮಸ್ಕಾರ ಮಾಡ್ತೀವೋ ಅಂತ ಶಕ್ತಿ ನಮ್ಮಲ್ಲೇ ಬರ್ತದೆ. ಈಗ ಒಂದು ಗರ್ಭ ಸಂಸ್ಕಾರ ಅಂತ ಹೇಳಿ ಮಾಡ್ತಾರೆ. ಗರ್ಭ ಸಂಸ್ಕಾರ ಅಂದ್ರೆ ಆ ಮಗುವಿಗೆ ಹೊಟ್ಟೆಲಿದ್ದಾಗನ ಸಂಸ್ಕಾರವನ್ನು ಕೊಡ್ತಾರೆ. ಅದಕ್ಕ ಹೇಗೆ ನಾವು ಭಾವನೆಗಳನ್ನ ವ್ಯಕ್ತ ಮಾಡ್ತೀವಲ್ಲ, ಹಾಗೆ ಆ ಮಗುವಿನಲ್ಲಿನೂ ಆ ಭಾವನೆಗಳು ಹುಟ್ಟುತ್ತವೆ. ಅದಕ್ಕಾಗಿ ಈ ಸೂರ್ಯನನ್ನ ನೋಡುತ್ತಾ ನಾವು ನಮಸ್ಕಾರ ಮಾಡೋದ್ರಿಂದ ಆ ಸೂರ್ಯನಲ್ಲಿರುವಂತ ತೇಜವಾಗಲಿ ಜ್ಞಾನವಾಗಲಿ ಅವು ಏನ್ ಮಾಡ್ತವೆ, ನಮ್ಮಲ್ಲಿ ಪ್ರವೇಶ ಆಗ್ತವೆ. ಅದಕ್ಕಾಗಿ ಸೂರ್ಯನ ನಮಸ್ಕಾರ ಮಾಡುವುದು ಯಾವಾಗ ಮತ್ತು ಹೇಗೆ ಮಾಡಬೇಕು ಅನ್ನೋದನ್ನು ನಾವು ಸ್ವಲ್ಪ ತಿಳಿದುಕೊಳ್ಳೋಣ. ಯಾಕಂದ್ರೆ ಸೂರ್ಯ ಉದಯ ಆಗೋ ಸಮಯದಲ್ಲಿ ಆ ಎಳೆ ಬಿಸಿಲು ನಮ್ಮ ದೇಹದ ಮೇಲೆ ಆ ಕಿರಣಗಳು ನಮಗೆ ಬಡಿತಾ ಇರಬೇಕು. ಆವಾಗ ಸೂರ್ಯ ನಮಸ್ಕಾರವನ್ನ ನಾವು ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವಂಥ ರೋಗವು ಮುಕ್ತ ಆಗ್ತವೆ. ಖಾಲಿ ಹೊಟ್ಟೆಲಿ ಮಾಡೋದು ಶ್ರೇಷ್ಠವಾದಂಥದ್ದು. ಆಮೇಲೆ ಸಾಯಂಕಾಲ ಹೇಳಿದ್ದಾರೆ, ಸಾಯಂಕಾಲ ಸೂರ್ಯ ಅಸ್ತವಾಗುವ ಸಮಯದಲ್ಲಿ ಆವಾಗೂ ನಾವು ಸೂರ್ಯ ನಮಸ್ಕಾರವನ್ನ ಮಾಡಬೇಕು. ಊಟ ಮಾಡಿ ಒಂದು 3 ತಾಸು ಅಥವಾ 4 ತಾಸು ಡಿಫರೆನ್ಸ್ ಇರಬೇಕು, ಗ್ಯಾಪ್ ಇರಬೇಕು. ಅವಾಗ ನಾವು ಸೂರ್ಯ ನಮಸ್ಕಾರ ಮಾಡಲಿಕ್ಕೆ ಅರ್ಹರಾಗ್ತೀವಿ. ಇಂಥ ಸೂರ್ಯ ನಮಸ್ಕಾರವನ್ನ ಮಾಡಿ ನಮ್ಮ ದೇಹದಲ್ಲಿರುವಂಥ ಎಲ್ಲ ರೋಗವನ್ನ ಮುಕ್ತ ಮಾಡ್ಕೋಣ. ಎಲ್ಲರೂ ಸೂರ್ಯ ನಮಸ್ಕಾರವನ್ನ ಮಾಡೋಣ. ಅದರ ಭಂಗಿಯನ್ನ ನಾವೀಗ ನೋಡೋಣ. ಈ ಸೂರ್ಯ ನಮಸ್ಕಾರ ಮಾಡುವ ಮುಂಚೆ ಸೂಕ್ಷ್ಮ ವ್ಯಾಯಾಮ ಕ್ರಿಯೆ ಅಂತಿದಾವೆ. ಈ ಸೂಕ್ಷ್ಮ ವ್ಯಾಯಾಮ ಕ್ರಿಯೆಯನ್ನ ಸ್ವಲ್ಪ ನಾವು ವಾರ್ಮಪ್ ಅಂತ ಹೇಳ್ತೀವಿ. ನಾವು ಇಂಗ್ಲಿಷ್ನಲ್ಲಿ ವಾರ್ಮಪ್ ಅಂತ ಹೇಳ್ತೀವಿ. ಸ್ವಲ್ಪ ಜಾಗಿಂಗ್ ಆಗಲಿ, ಸ್ವಲ್ಪ ಮುಂದೆ ಬೆಂಡ್ ಆಗೋದಾಗಲಿ, ಹಿಂದೆ ಬೆಂಡ್ ಆಗೋದಾಗಲಿ, ಸೈಡ್ ಬೆಂಡ್ ಆಗೋದಾಗಲಿ, ಹೀಗೆ ಮಾಡಿ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಹೆಚ್ಚಿನ ಲಾಭವು ನಮಗೆ ದೊರೆಯುತ್ತದೆ. ಬನ್ನಿ ಸೂರ್ಯ ನಮಸ್ಕಾರವನ್ನು ಮಾಡೋಣ. ಸೂರ್ಯ ನಮಸ್ಕಾರದಲ್ಲಿ 12 ಆಸನ ಇದ್ದಾವೆ. ಹಲವಾರು ಯೋಗ ಸೆಂಟರ್ದಲ್ಲಿ ಹಲವಾರು ಬೇರೆ ಬೇರೆ ಥರದ ಭಂಗಿಯನ್ನು ಮಾಡ್ತಾರೆ. ಇಲ್ಲಿ ನಮಗೆ ಹೇಗೆ ನಾವು ಕಲ್ತಿದ್ದೀವೋ ಹಾಗೆ ನಿಮಗೆ ಈ ಸೂರ್ಯ ನಮಸ್ಕಾರವನ್ನ ಹೇಳೋಣ. ಮೊದಲಿಗೆ ನಮಸ್ಕಾರಾಸನ. ನಮಸ್ಕಾರಾಸನದಿಂದ ಊರ್ಧ್ವ ನಮಸ್ಕಾರಾಸನಕ್ಕೆ ಹೋಗೋಣ. ಉಸಿರನ್ನು ತೆಗೆದುಕೊಳ್ತಾ ಊರ್ಧ್ವ ನಮಸ್ಕಾರಾಸನಕ್ಕೆ ಹೋಗೋಣ. ಊರ್ಧ್ವ ನಮಸ್ಕಾರಾಸನದಲ್ಲಿ ಉಸಿರನ್ನು ಹಿಡಿದುಕೊಂಡು ಹಿಂದ್ಗಡೆ ಬೆಂಡಾಗೋಣ. ಉಸಿರನ್ನು ಹೊರಗಡೆ ಹಾಕುತ್ತಾ ಪಾದಹಸ್ತಾಸನವನ್ನು ಮಾಡೋಣ. ಎರಡು ಅಂಗೈಯನ್ನು ಪಾದದ ಹೊರಭಾಗದಲ್ಲಿರಿಸೋಣ. ಹಣೆಯನ್ನು ಮೊಣಕಾಲಿಗೆ ಹಚ್ಚೋಣ. ಮೊಣಕಾಲುಗಳು ನೇರವಾಗಿರಲಿ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಿಡ್ಕೊಳ್ಳಿ.
ಹಾಗೆ ಏಕಪಾದ ಪ್ರಸಾರಿತಾಸನ, ಇದಕ್ಕೆ ಅಶ್ವ ಸಂಚಾಲನಾಸನ ಅಂತಾರೆ. ಉಸಿರನ್ನು ತೆಗೆದುಕೊಳ್ಳೋಣ. ಹಾಗೆ ದಂಡಾಸನ, ದಂಡಾಸನದಲ್ಲಿ ಉಸಿರನ್ನು ತಡೆ ಹಿಡಿಯೋಣ. ಇದು ಸೊಂಟಕ್ಕೆ ಭಾಳ ಒಳ್ಳೆಯ ಆಸನ. ಸೊಂಟ ನೋವಿದ್ರೆ ಬೆನ್ನು ನೋವಿಗೆ ಭಾಳ ಒಳ್ಳೆಯ ಆಸನ. ಹಾಗೆ ಪರ್ವತಾಸನವನ್ನು ಮಾಡೋಣ. ಪರ್ವತಾಸನದಲ್ಲಿ ಉಸಿರನ್ನು ಹೊರಗಡೆ ಹಾಕೋಣ. ಸಂಪೂರ್ಣ ಪಾದವನ್ನು ಮ್ಯಾಟಿಗೆ ಹಚ್ಚೋಣ, ಹಿಂಬಡಿಯನ್ನು ಮ್ಯಾಟಿಗೆ ಹಚ್ಚೋಣ. ಕಾಲಿನ ಸಮಸ್ಯೆ ಇದ್ದವರು ಈ ಆಸನವನ್ನು ಮಾಡೋಣ. ಅಧೋಮುಖ ಶ್ವಾನಾಸನ ಅಂತಾರು, ಪರ್ವತಾಸನ ಅಂತಾರೆ. ಹಾಗೆ ಸ್ನಾಯುಗಳನ್ನು ಬಲಿಷ್ಠ ಮಾಡಲಿಕ್ಕೆ ಒಳ್ಳೆಯ ಆಸನ. ಇಲ್ಲಿ ಅಷ್ಟಾಂಗ ನಮಸ್ಕಾರಾಸನವನ್ನು ಮಾಡೋಣ. ಅಷ್ಟಾಂಗ ನಮಸ್ಕಾರಾಸನದಲ್ಲಿ ಉಸಿರನ್ನು ಹೊರಗಡೆ ಹಾಕೋಣ. ಸಂಪೂರ್ಣ ಉಸಿರನ್ನು ಹೊರಹಾಕಿ 8 ಅಂಗಗಳನ್ನು ನಾವು ಭೂಮಿಗೆ ಹಚ್ಚೋಣ. ಭುಜಂಗಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ಹಾಗೆ ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಭುಜಂಗಾಸನದಲ್ಲಿರೋಣ. ಸೊಂಟ ನೋವಿದ್ದವರಿಗೆ ಭಾಳ ಒಳ್ಳೆಯ ಆಸನ ಭುಜಂಗಾಸನ. ಭುಜಂಗಾಸನದಿಂದ ದಂಡಾಸನಕ್ಕೆ ಬರೋಣ. ಇಲ್ಲಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಉಸಿರನ್ನು ತಡೆ ಹಿಡ್ಕೋಬೇಕು. ಸೊಂಟ ನೋವಿಗೆ ಭಾಳ ಒಳ್ಳೆಯ ಆಸನ. ಉಸಿರನ್ನು ಹೊರಗಡೆ ಹಾಕುತ್ತಾ ಪರ್ವತಾಸನಕ್ಕೆ ಅಥವಾ ಅಧೋಮುಖ ಶ್ವಾನಾಸನವನ್ನು ಮಾಡೋಣ. ಸಂಪೂರ್ಣ ಪಾದವನ್ನು ಮ್ಯಾಟಿಗೆ ಹಚ್ಚೋಣ. ಹಾಗೆ ಉಸಿರನ್ನು ತೆಗೆದುಕೊಳ್ಳುತ್ತಾ ಅಶ್ವಸಂಚಾಲನಾಸನ ಅಥವಾ ಏಕಪಾದ ಪ್ರಸಾರಿತಾಸನ. ಪಾದಹಸ್ತಾಸನಕ್ಕೆ ಬರೋಣ. ಸಂಪೂರ್ಣ ಉಸಿರನ್ನು ಹೊರಗಡೆ ಹಾಕೋಣ. ಹಣೆಯನ್ನು ಮೊಣಕಾಲಿಗೆ ಹಚ್ಚೋಣ. ಹಾಗೆ ನಿಧಾನವಾಗಿ ನಮಸ್ಕಾರಾಸನಕ್ಕೆ ಬರೋಣ. ಇನ್ನೊಂದು ಬದಿಯಲ್ಲಿ ಮಾಡೋಣ. ಇಲ್ಲಿ ಎಡಗಡೆ ಒಮ್ಮೆ ಬಲಗಡೆ ಒಮ್ಮೆ ಮಾಡಬೇಕಾಗತ್ತೆ. ಹಾಗೆ ಮಂತ್ರ ಜೊತೆಯಲ್ಲಿ ಮಾಡೋಣ. ಓಂ ಮಿತ್ರಾಯ ನಮಃ, ಓಂ ರವಯೇ ನಮಃ. ಈ ಆಸನವು ಬೆನ್ನು ನೋವಿದ್ದವರಿಗೆ ಬಹಳ ಒಳ್ಳೆಯದು. ಓಂ ಸೂರ್ಯಾಯ ನಮಃ, ಓಂ ಭಾನವೇ ನಮಃ.
ಓಂ ಖಗಾಯ ನಮಃ. ಸೊಂಟ ನೋವಿದವರಿಗೆ ಭಾಳ ಒಳ್ಳೆಯದು ದಂಡಾಸನ. ಈ ದಂಡಾಸನದಲ್ಲಿ ಸ್ವಲ್ಪ ಹೊತ್ತು ನಿಂದಿರ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಓಂ ಪೂಷ್ಣೇ ನಮಃ. ಪರ್ವತಾಸನದಲ್ಲಿ ಈ ಕಾಲಿನ ಸಮಸ್ಯೆ ಇದ್ದವರು ಪರ್ವತಾಸನದಲ್ಲಿ ಒಂದು 10 ಸೆಕೆಂಡ್ ನಿಂದಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಇಲ್ಲಿ ಸ್ನಾಯುಗಳು ಬಲಿಷ್ಠ ಆಗ್ತವೆ. ಅದಕ್ಕಾಗಿ ಪರ್ವತಾಸನ ಅಥವಾ ಅಧೋಮುಖ ಶ್ವಾನಾಸನ ಬಹಳ ಶ್ರೇಷ್ಠವಾದಂಥದ್ದು. ಓಂ ಹಿರಣ್ಯ ಗರ್ಭಾಯ ನಮಃ. ಅಷ್ಟಾಂಗ ನಮಸ್ಕಾರದಲ್ಲಿ 8 ಅಂಗಗಳನ್ನು ನಾವು ಭೂಮಿಗೆ ಹಚ್ಚಬೇಕಾಗತ್ತೆ. ಅದಕ್ಕಾಗಿ ಅಷ್ಟಾಂಗ ನಮಸ್ಕಾರಾಸನ ಅಂತ ಹೇಳ್ತಾರೆ. ಓಂ ಮರಿಚಯೇ ನಮಃ. ಈ ಭುಜಂಗಾಸನವು ಸೊಂಟ ನೋವಿದ್ದವರಿಗೆ, ಡಿಸ್ಕ್ ಪ್ರಾಬ್ಲಮ್ ಇದ್ದವರಿಗೆ ಭಾಳ ಒಳ್ಳೆಯ ಆಸನ. ಭುಜಂಗಾಸನದಲ್ಲಿ ಒಂದು 10 ಸೆಕೆಂಡ್ ಪರ್ಯಂತರವಾಗಿ ಇದನ್ನು ತಡೆ ಹಿಡಿದ್ರಿಂದ ಸೊಂಟ ನೋವಿನ ನಿವಾರಣೆ ಆಗುತ್ತೆ. ಓಂ ಆದಿತ್ಯಾಯ ನಮಃ. ಓಂ ಸವಿತ್ರೇ ನಮಃ. ಓಂ ಅರ್ಕಾಯ ನಮಃ. ಕಾಲಿನ ಸಮಸ್ಯೆ ಇದ್ದವರು ಅಶ್ವ ಸಂಚಾಲನಾಸನವನ್ನು ಮಾಡಬೇಕು. ಓಂ ಭಾಸ್ಕರಾಯ ನಮಃ. ಮತ್ತೆ ನಮಸ್ಕಾರ ಆಸನಕ್ಕೆ ಬಂದು ಕೈಯನ್ನ ಕೆಳಗಡೆ ಇಟ್ಕೋರಿ. ಇಲ್ಲಿ ನಾವು ಎಡಗಡೆ 12 ಆಸನಗಳನ್ನ, ಬಲಗಡೆ 12 ಆಸನ ಇದು ಮಾಡಿದಾಗ ಒಂದು ಆವೃತ್ತಿ ಆಯ್ತು. ಹೀಗೆ ನಾವು 8 ಆವೃತ್ತಿ ಮಾಡ್ಬೋದು, 12 ಆವೃತ್ತಿ ಮಾಡ್ಬೋದು, ನಮ್ಮ ಸಮಯನ ನೋಡಿಕೊಂಡು. ಇದನ್ನು ಮಾಡೋದ್ರಿಂದ ಇಡೀ ದೇಹಕ್ಕೇ ನಮಗೆ ವ್ಯಾಯಾಮ ಆಗತ್ತೆ. ನಮ್ಮ ದೇಹದಲ್ಲಿರುವಂಥ ಎಲ್ಲ ಅಂಗಗಳು ಚೈತನ್ಯವಂತವೆ, ಅಲ್ಲಿರುವಂಥ ರೋಗಗಳು ಮುಕ್ತ ಆಗ್ತವೆ. ಅದಕ್ಕಾಗಿ ಸೂರ್ಯ ನಮಸ್ಕಾರ ಬಹಳ ಶ್ರೇಷ್ಠ. ಈ ಸೂರ್ಯ ನಮಸ್ಕಾರ ಮಾಡುವುದರಿಂದ ನಮಗೆ ಯಾವ್ಯಾವ ಲಾಭ ಆಗ್ತವೆ? ದೇಹದಲ್ಲಿರುವಂಥ 72,000 ನಾಡಿಗಳು ಚೈತನ್ಯವಂತವೆ. ಆಮೇಲೆ ದೇಹದಲ್ಲಿರುವಂಥ 206 ಮೂಳೆಗಳು ಆಕ್ಟಿವಿಟಿ ಆಗಿರ್ತಾವೆ, ಚೈತನ್ಯವಂತವೆ. ಆಮೇಲೆ ಹಾರ್ಟ್ ಆಗಲಿ, ಕಿಡ್ನಿ ಆಗಲಿ, ಲಿವರ್ ಆಗಲಿ, ಇವೆಲ್ಲವೂ ಪವಿತ್ರವಾಗ್ತಾವೆ, ಅಲ್ಲಿರುವಂಥ ರೋಗಗಳು ಮುಕ್ತ ಆಗ್ತವೆ. ಮತ್ತೆ ಈ ದೇಹದಲ್ಲಿರುವಂಥ ವಾತ, ಪಿತ್ತ, ಕಫ ಅಂತಿದ್ದೇವಲ್ಲ, ಇವು ಮೂರು ಸಮತೋಲನ ಆಗಿರ್ಬೇಕು. ಈ ಸಮತೋಲನ ಆಗಿರೋದ್ರಿಂದ ಏನಾಗತ್ತೆ, ನಮ್ಮ ದೇಹ ಆರೋಗ್ಯವಾಗಿರುತ್ತೆ. ಅದೇ ಒಂದು ಹೆಚ್ಚ ಕಡಿಮೆ ಆಯ್ತಂದ್ರೆ ನಮಗೆ ದೇಹದಲ್ಲಿ ತೊಂದರೆ ಆಗ್ಲಿಕ್ಕೆ ಬರ್ತದೆ. ಕಫ ಆಯ್ತಂದ್ರೆ ಏನಾಗತ್ತೆ, ಕಫ ಆಯ್ತಂದ್ರೆ ನಮ್ಮ ಎದೆ ತುಂಬುತ್ತೆ, ಕೆಮ್ಮು ಬರ್ಲಿಕ್ಕೆ ಹತ್ತತ್ತೆ. ಪಿತ್ತ ಆಯ್ತಂದ್ರೆ ತಲೆ ನೋಸ್ಲಿಕ್ಕೆ ಹತ್ತತ್ತೆ, ಕಣ್ಣು ಉರ್ಲಿಕ್ಕೆ ಹತ್ತತ್ತೆ. ಆಮೇಲೆ ವಾತ ಆಯ್ತಂದ್ರೆ ನಮ್ಮ ದೇಹದಲ್ಲಿರುವಂತ ಎಲ್ಲಾ ಜೈಂಟ್ಗಳು ಹಿಡ್ಕೊಂಡು ಅಲ್ಲಿ ನಮಗೆ ಪೇನ್ಗಳನ್ನ, ನೋವನ್ನ ಪ್ರಾರಂಭ ಮಾಡುತ್ತೆ. ಅದಕ್ಕಾಗಿ ಮೂತ್ರವಾಗಲಿ ಅಥವಾ ನಮ್ಮ ಮಲಬದ್ಧತೆ ನಿವಾರಣೆಯನ್ನ ಮಾಡ್ತದೆ. ಮಲಬದ್ಧತೆ ಬಹಳ ಅವಶ್ಯಕತೆ ಇದೆ. ಯಾಕಂದ್ರೆ ನಮ್ಮಲ್ಲಿ ರೋಗ ಬರೋದು 50% ಮೂತ್ರವನ್ನ ಅಥವಾ ಮಲವನ್ನ ತ್ಯಾಗ ಸರಿಯಾಗಿ ಮಾಡ್ಲಿಕ್ಕಂದ್ರೆ ನಮಗೆ ಇವೆಲ್ಲ ರೋಗಗಳು ಬರ್ಲಿಕ್ಕೆ ಪ್ರಾರಂಭ ಆಗ್ತವೆ. ಮಲ ತ್ಯಾಗ ಮಾಡಬೇಕು ಅಂದ್ರೆ ಮಲ ತ್ಯಾಗ ಮಾಡೋದ್ರಿಂದ ನಮಗ ಮುಲುವಾದಿ ಬರಂಗಿಲ್ಲ. ಈ ಮುಲುವಾದಿ ಸಮಸ್ಯೆ ಬರೋದನ್ನೇ ಮೊದಲು ಮಲ ಸರಿಯಾಗಿ ಕ್ಲೀನ್ ಆಗ್ಲಿಕ್ಕಂದ್ರೆ. ಆಮೇಲೆ ಈ ಬೊಜ್ಜುಮೇಯ ಕರಗುತ್ತೆ. ಬೊಜ್ಜುಮೇಯನ್ನ ಕರಗಿಸುವವರು ಸರಿಯಾಗಿ ಸೂರ್ಯ ನಮಸ್ಕಾರವನ್ನ ಮಾಡ್ಬೇಕು. ಎಷ್ಟು ಆವೃತ್ತಿ ಮಾಡ್ಬೇಕಂದ್ರೆ 10 ನಿಮಿಷ ಆಗಲಿ ಅಥವಾ 15 ನಿಮಿಷ ಆಗಲಿ ಕೇವಲ ಸೂರ್ಯ ನಮಸ್ಕಾರ ಅಷ್ಟೇ ಮಾಡಬೇಕು. ಸೂರ್ಯ ನಮಸ್ಕಾರ ಮಾಡೋದ್ರಿಂದ ನಮ್ಮ ಮುಖದಲ್ಲಿ ಕಾಂತಿ ಬರುತ್ತೆ, ತೇಜ ಬರುತ್ತೆ, ಆಮೇಲೆ ಬುದ್ಧಿಶಕ್ತಿ ಹೆಚ್ಚಾಗತ್ತೆ. ಇವೆಲ್ಲವನ್ನ ನಾವು ಸಮಗ್ರವಾಗಿ ಲಾಭವನ್ನ ತೆಗೆದುಕೊಳ್ಬೇಕಾದ್ರೆ ನಾವು ಸೂರ್ಯನಿಗೆ ನಮಸ್ಕಾರ ಮಾಡಿ ನಮ್ಮ ಸಮಯನ್ನ ಆ ಸೂರ್ಯ ನಮಸ್ಕಾರ ಆರೋಗ್ಯಕ್ಕಾಗಿ ನಾವು ಕೊಟ್ರೆ ನಮ್ಮ ದೇಹವನ್ನ ಸ್ವಾಸ್ಥ್ಯವಾಗಿ ಇಟ್ಕೋಬಹುದು. ಸೂರ್ಯ ನಮಸ್ಕಾರ ಯಾರು ಮಾಡಬಾರದು ಅನ್ನೋದನ್ನು ನಾವು ಸ್ವಲ್ಪ ತಿಳ್ಕೋಣ. ಗರ್ಭಿಣಿ ಸ್ತ್ರೀಯರು, ಹಾರ್ಟಿನ ಸಮಸ್ಯೆ ಇದ್ದವರು, ಹೈ BP ಇದ್ದವರು, ಇವು ಕಿಡ್ನಿ ಸಮಸ್ಯೆ ಇದ್ದವರು, ಇವರು ಸ್ವಲ್ಪ ವೈದ್ಯರನ್ನ ಸಲಹೆ ತೆಗೆದುಕೊಂಡು ಈ ಸೂರ್ಯ ನಮಸ್ಕಾರ ಮಾಡೋದು ಉತ್ತಮ. ಹೀಗೆ ನಾವು ಸೂರ್ಯ ನಮಸ್ಕಾರವನ್ನ ಈ ಪ್ರಕೃತಿ ಮಧ್ಯದಲ್ಲಿ ಮಾಡೋದ್ರಿಂದ ಹೆಚ್ಚಿನ ಶಕ್ತಿಯು ನಮಗೆ ದೊರೆಯುತ್ತೆ. ಯಾಕಂದ್ರೆ ಈ ಪ್ರಕೃತಿಯಲ್ಲಿ ಹಲವಾರು ಶಕ್ತಿಗಳಿದಾವೆ. ಆ ಎನರ್ಜಿ ಶಕ್ತಿಯನ್ನ ನಮ್ಮ ದೇಹಕ್ಕೆ ನಾವು ಆಹ್ವಾನ ಮಾಡ್ಕೋಬೇಕಾದ್ರೆ ಈ ಪ್ರಕೃತಿ ಮಡಿಲಲ್ಲಿ ನಾವು ಮಾಡೋದ್ರಿಂದ ನಮಗೆ ಏನಾಗುತ್ತೆ ಅಂದ್ರೆ ಶಕ್ತಿಯೂ ಬರುತ್ತೆ, ಆಮೇಲೆ ದೇಹದಲ್ಲಿರುವಂತಹ ರೋಗವೂ ಮುಕ್ತ ಆಗ್ತವೆ. ಅದಕ್ಕಾಗಿ ನಾವು ಈ ಸೂರ್ಯ ನಮಸ್ಕಾರವನ್ನ ಮಾಡೋಣ, ನಮ್ಮ ದೇಹದಲ್ಲಿರುವಂತಹ ಎಲ್ಲ ರೋಗವನ್ನ ಮುಕ್ತ ಮಾಡ್ಕೋಣ ಅನ್ನುತ್ತಾ ಈ ಎಪಿಸೋಡನ್ನ ಮುಗಿಸೋಣ. ಮುಂದಿನ ಎಪಿಸೋಡದಲ್ಲಿ ನಾವು ನೀವು ಭೇಟಿಯಾಗೋಣ. ಜೈ ಶ್ರೀ ಗುರುದೇವ್.
Yogayatre ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು ಸಾಧಕರೇ.